ನಮಸ್ತೆ ಸ್ನೇಹಿತರೆ, welcome to VKN Trader. ಇವತ್ತಿನ ವಿಡಿಯೋದಲ್ಲಿ ನಾವು ಆಪ್ಷನ್ ಬೈಯಿಂಗ ಇಲ್ಲ option selling or intraday stocks ಯಾವುದು ಬೆಟರ್ ಅಂದರೆ ಪ್ರಾಫಿಟ್ ಮಾಡೋದಕ್ಕೆ ವಿತ್ ಇನ್ಕ್ಲೂಡಿಂಗ್ ರಿಸ್ಕ್ ರಿವಾರ್ಡು ಇದೆಲ್ಲ ಸೇರಿ ನಮಗೆ ಯಾವುದನ್ನು ನಾವು ಚೂಸ್ ಮಾಡಿದ್ರೆ ಬೆಟರ್ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವು ಒಂದು ಟ್ರೇಡ್ ಮಾಡಬೇಕಂದ್ರೆ, ಟ್ರೇಡರ್ ಆಗಬೇಕು ಅಂತಂದರೆ ನೀವು ಒಂದು ನಿಮ್ಮದು ಒಂದು ಒಂದು ನಿಮ್ಮದೇ ಆದ ಒಂದು ಪರ್ಟಿಕ್ಯುಲರು ಒಂದು ನಿಮ್ಮದು ಒಂದು ಇದಿರುತ್ತೆ, ಟರ್ಮ್ಸ್ ಇರುತ್ತೆ, ಅದನ್ನು ನೀವು ಫಾಲೋ ಅಪ್ ಮಾಡಬೇಕು. ಅದೇ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಆಪ್ಷನ್ ಬೈಯಿಂಗಲ್ಲಿ ನಾನು ಆಪ್ಷನ್ ಬೈಯಿಂಗಲ್ಲಿ ಚೆನ್ನಾಗಿದ್ದೀನಿ, ಆಪ್ಷನ್ ಬೈಯಿಂಗ್ ಮಾಡ್ತೀನಿ. ಆಪ್ಷನ್ ಇಲ್ಲ, ನನ್ನ ಹತ್ರ ಕ್ಯಾಪಿಟಲ್ ಜಾಸ್ತಿ ಇದೆ, ಆಪ್ಷನ್ ಸೆಲ್ಲಿಂಗ್ ಮಾಡ್ತೀನಿ. ಇಲ್ಲ ನನಗೆ ಇಂಟ್ರಾಡೇ ಬೆಟರ್ ಅನಿಸುತ್ತೆ, ಇಂಟ್ರಾಡೇ ನಾನು ಚೆನ್ನಾಗಿ ಮಾಡ್ತೀನಿ, ಇಂಟ್ರಾಡೇಲಿ ಒಳ್ಳೆ ಪ್ರಾಫಿಟ್ ಬರ್ತಾಯಿದೆ, ಅದರಿಂದ ಇಂಟ್ರಾಡೇ ಮಾಡ್ತೀನಿ ಅಂತ ನೀವು ಚೂಸ್ ಮಾಡಬೇಕಾಗುತ್ತೆ. ಅದನ್ನು ಮಾಡೋದಕ್ಕೆ ಇವಾಗ if in case option buying ಮಾಡೋದಕ್ಕೆ ಯಾರಿಗೆ ಯಾವ ಥರ ಚೂಸ್ ಬೆಟರ್ ಅನಿಸುತ್ತೆ ಅನ್ನೋ ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದರಲ್ಲಿ ನಾನು ಫಸ್ಟು ನಿಮಗೆ ಏನು ಹೇಳ್ತೀನಿ ಅಂತಂದರೆ ಆಪ್ಷನ್ ಬೈಯಿಂಗ್, ಆಪ್ಷನ್ ಸೆಲ್ಲಿಂಗು ಮತ್ತು ಇಂಟ್ರಾಡೇ ಸ್ಟಾಕ್ಸಲ್ಲಿ ಇಂಟ್ರಾಡೇ ಮಾಡೋದಕ್ಕೆ ನಿಮಗೆ ಎಲ್ಲದಕ್ಕೂ ಮೂರದಕ್ಕೂ ಕ್ಯಾಪಿಟಲ್ ಎಷ್ಟು ಬೇಕಾಗುತ್ತೆ, then ಯಾವ ಥರ ಟೈಮ್ ಫ್ರೇಮ್ ಯೂಸ್ ಮಾಡಬೇಕಾಗುತ್ತೆ, ರಿಸ್ಕ್ ಎಷ್ಟಿರುತ್ತೆ, ರಿವಾರ್ಡ್ ಯಾವ ಥರ ಅರ್ನ್ ಮಾಡ್ಬೋದು, ಅದು ಪ್ರಾಫಿಟಬಲ್ ಇದೆಯಾ ಇಲ್ವಾ, ಮೂರಲ್ಲಿ ಯಾವುದು ಬೆಟರ್ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಹೇಳೋದಾದರೆ ಕ್ಯಾಪಿಟಲ್. ನಾವು ಆಪ್ಷನ್ ಬೈಯಿಂಗಿಗೆ ಕ್ಯಾಪಿಟಲ್ ನಿಮಗೆ ನೀವು 10,000ಇಂದನೂ ಆಪ್ಷನ್ ಬೈಯಿಂಗ್ ಮಾಡ್ಬೋದು. ಬಟ್ 10,000 ಮಿನಿಮಮ್ ಇರಬೇಕಾಗುತ್ತೆ. ಯಾಕಂದರೆ ನೀವು ಒಂದು ಲಾಟ್ ಫಾರ್ ಎಕ್ಸಾಂಪಲ್ ನಿಫ್ಟಿದು ನೀವು ಇವಾಗ ನಮ್ಮದು ವಿಕ್ಸ್ ಕಮ್ಮಿ ಇರೋದ್ರಿಂದ ನಿಮಗೆ ನಿಫ್ಟಿ ಒಂದು ಲಾಟ್ ಕಮ್ಮಿಗೆ ಸಿಗುತ್ತೆ. If in case VIX 16 above 14 above ಹೋದರೆ ನಿಮಗೆ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಅದರಿಂದ ನಾನು 10K to 30K minimum capital, maximum ನೀವು ಎಷ್ಟು ಬೇಕಾದ್ರೂ ಇಟ್ಕೊಬೋದು. ಆ್ಯಸ್ ಎ ಬಿಗಿನರ್ ನೀವು ನನ್ನ ಸಜೆಷನ್ ಏನಂದರೆ ನೀವು ಆ್ಯಸ್ ಎ ಬಿಗಿನರು ಒಂದು ಲಾಟಿಂದ ಟ್ರೈ ಮಾಡಿ ಆಪ್ಷನ್ ಬೈಯಿಂಗಲ್ಲಿ. Then option selling ಆದರೆ ಮಿನಿಮಮ್ ಕ್ಯಾಪಿಟಲ್ ಬಂದು ಜಾಸ್ತಿ ಬೇಕಾಗುತ್ತೆ. ಯಾಕಂದರೆ ಆಪ್ಷನ್ ಸೆಲ್ಲಿಂಗಿಗೆ ಮಿನಿಮಮ್ ಕ್ಯಾಪಿಟಲ್ಲೇ 1.5 ಲ್ಯಾಕ್ ಬೇಕಾಗುತ್ತೆ. ಯಾಕಂದರೆ ನೀವು ಒಂದು ಸ್ಟ್ರೀಕ್ನ ಸೆಲ್ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ CE PE ಯಾವುದಾದ್ರು ಸೆಲ್ ಮಾಡ್ತೀರಾ ಅಂತಂದರೆ ನಿಮಗೆ ಅದಕ್ಕೆ ಅಡ್ಜಸ್ಟ್ಮೆಂಟ್ಗೆ 1 lakh, more than 1 lakh capital ಬೇಕಾಗುತ್ತೆ. ಅದರಿಂದ 1.5 to 2 lakh is better option for option selling. More than 1.5 lakh ಯಾರ ಹತ್ರ ಇದೆ ಅವರು ಆಪ್ಷನ್ ಸೆಲ್ಲಿಂಗ್ನ ಚೂಸ್ ಮಾಡ್ಬೋದು. Then intraday in stocks. ಇಂಟ್ರಾಡೇಲಿ ನಿಮಗೆ ಮಿನಿಮಮ್ ಸ್ಟಾಕ್ಸಲ್ಲಿ ಶೇರ್ ಅಂದರೆ ಟ್ರೇಡಿಂಗ್ ಮಾಡೋದಕ್ಕೆ 10K ಇಂದ 20K ಇದ್ರೂ ಸಾಕಾಗುತ್ತೆ. ಮ್ಯಾಕ್ಸಿಮಮ್ ಆದರೆ ನೀವು 50K almost more than 50K maximum ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ 10K ಒಂದು ಸ್ಟಾಕ್ನ ನೀವು ಪರ್ ಡೇ ಟ್ರೇಡ್ ಮಾಡ್ತೀನಿ ಅಂತಂದರೆ 10 to 20 thousand is better.
ಇದಿಷ್ಟು ನಿಮಗೆ ಕ್ಯಾಪಿಟಲ್ಲು. Then time frame ಬಗ್ಗೆ ಹೇಳೋದಾದರೆ, ಆಪ್ಷನ್ ಬೈಯಿಂಗ್ಗೆ ನಿಮಗೆ 3 ಮಿನಿಟ್ಸ್, 5 ಮಿನಿಟ್ಸ್ ಮತ್ತು 15 ಮಿನಿಟ್ಸ್, ಈ ಮೂರು ಕ್ಯಾಂಡಲ್ನ ನೋಡ್ಕೊಬೇಕಾಗುತ್ತೆ. ಮೇಜರಾಗಿ ನೀವು ಆಪ್ಷನ್ ಬೈಯಿಂಗಲ್ಲಿ ಕ್ವಿಕ್ ಮೂಮೆಂಟಮ್ ಇರೋದ್ರಿಂದ ನೀವು ಆದಷ್ಟು ಟೈಮ್ ಫ್ರೇಮ್ ಚಿಕ್ಕದಾಗಿರಬೇಕು. 3 ಮಿನಿಟ್ಸ್, 2 ಮಿನಿಟ್ಸು, ಒಬ್ಬೊಬ್ಬರು 1 ಮಿನಿಟಲ್ಲೂ, 1 ಮಿನಿಟ್ ಟೈಮ್ ಫ್ರೇಮಲ್ಲೂ ಕೂಡ ಟ್ರೇಡ್ ಮಾಡ್ತಾರೆ ಆಪ್ಷನ್ ಬೈಯಿಂಗಲ್ಲಿ. ಬಟ್ ಆಪ್ಷನ್ ಬೈಯಿಂಗಿಗೆ ನಿಮಗೆ 3 minutes, 5 minutes, 15 minutes more than enough. 15 minutes ಸಾಕಾಗುತ್ತೆ. ಒನ್ ಡೇ ನಿಮ್ಗೆ ಟೈಮ್ ಫ್ರೇಮ್ ಬೇಕಾಗಲ್ಲ. ಯಾಕಂದರೆ ಆಪ್ಷನ್ ಬೈಯಿಂಗಲ್ಲಿ ಯಾರು ನಾನು ನೋಡಿರೋ ಪ್ರಕಾರ ಒನ್ ಡೇವರೆಗೂ, ಒನ್ ಡೇ ಟೈಮ್ ಫ್ರೇಮಲ್ಲಿ ಯಾರೂ ಮಾಡಲ್ಲ. ಯಾಕಂದರೆ ಅವ್ರ ಸಪೋರ್ಟ್ ರೆಸಿಸ್ಟೆನ್ಸ್ ನೋಡೋದಕ್ಕೆ ಮಾತ್ರ ನಿಮಗೆ ಒನ್ ಡೇ ಟೈಮ್ ಫ್ರೇಮ್ ಬೇಕಾಗುತ್ತೆ. 3, 5, 15 minutes is better for option buyers. Then option selling ಆದರೆ 5 minutes, 15 minutes, 1 hour, one ಡೇದು ಕೂಡ ಬೇಕಾಗುತ್ತೆ. ಯಾಕಂದರೆ ಆಪ್ಷನ್ ಸೆಲ್ಲಿಂಗಲ್ಲಿ ಆಲ್ಮೋಸ್ಟ್ ಯಾರ್ದು ಈ ಸೆಲ್ಲಿಂಗ್ ಮಾಡ್ತಾರೋ, ಕ್ಯಾಪಿಟಲ್ ಜಾಸ್ತಿ ಇರೋರು, ಅವರು OTM ಅಂದರೆ ಸ್ಟಾಕ್ಸ್ನ OTM ಪ್ರೀಮಿಯಮ್ನ ಅವರು ಸೆಲ್ ಮಾಡ್ತಾರೆ. ಯಾಕಂದರೆ ಫಾರ್ ಎಕ್ಸಾಂಪಲ್ ಇವಾಗ ನಿಫ್ಟಿ ಬಂದು 25,000 ಇದೆ ಅಂದ್ಕೊಳ್ಳಿ. 25,000 ನಾವು ಇವಾಗ ನಾನು 24,000 PE 1 or 2 3 ರುಪೀಸಲ್ಲಿ 3 ಅದರಲ್ಲಿ ನಡೀತಿರುತ್ತೆ. ಅದನ್ನು ನಾನು ಸೆಲ್ ಮಾಡಿದ್ರೆ 3 ರುಪೀಸ್ ಪ್ರಾಫಿಟ್ ಮಾಡೋರು ಕೂಡ ಆಪ್ಷನ್ ಸೆಲ್ಲಿಂಗ್ ಮಾಡಿ ಮಾಡ್ತಾರೆ. Then ಇಂಟ್ರಾಡೇಗೆ ಬರೋದಾದರೆ, ಇಂಟ್ರಾಡೇಲಿ ನಿಮಗೆ 5 minutes, 15 minutes, then one day ಬೇಕಾಗುತ್ತೆ. ಯಾಕಂದರೆ ಒನ್ ಡೇ ಬಂದು ಸ್ಟಾಕ್ಸ್ದು ಮೂಮೆಂಟಮ್ ನೋಡ್ಕೊಳ್ಳೋದಕ್ಕೆ, ಅಂದರೆ ಅದು ಬುಲ್ಲಿಶ್ ಇದೆಯಾ ಬೇರಿಶ್ ಇದೆಯಾ ಅಂತ ನೋಡೋದಕ್ಕೆ ಒನ್ ಡೇ ಬೇಕಾಗುತ್ತೆ. ಅದನ್ನು ನೋಡಿಕೊಂಡು ನೀವು 15 ಮಿನಿಟ್ಸ್ ಶಿಫ್ಟ್ ಆಗಿ, 15ರಿಂದ 5 ಮಿನಿಟ್ಸ್ ಶಿಫ್ಟ್ ಆಗಿ ಎಂಟ್ರಿ ಪಾಯಿಂಟ್ನ, ಸ್ಟಾಪ್ ಲಾಸ್ನ, then ನಿಮ್ಮ ಟಾರ್ಗೆಟ್ನ ಫಿಕ್ಸ್ ಮಾಡ್ಕೊಬೋದು. ಇದಿಷ್ಟು ಟೈಮ್ ಫ್ರೇಮ್ ಆಯಿತು. Then ನಾವು ರಿಸ್ಕ್ ನೋಡೋದಾದರೆ ಆಪ್ಷನ್ ಬೈಯಿಂಗಲ್ಲಿ ಲಿಮಿಟೆಡ್ ರಿಸ್ಕ್ ಇದೆ. ಯಾಕೆ ಅಂದರೆ, <coughs> ಸಾರಿ, ಆಪ್ಷನ್ ಬೈಯಿಂಗಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಯಾವುದೋ ಒಂದು ಪ್ರೀಮಿಯಮ್ನ 30ಗೆ ಎಂಟ್ರಿ ಕೊಡ್ತೀರಾ ಅಂದ್ಕೊಳ್ಳಿ. 30ಗೆ ಎಂಟ್ರಿ ಕೊಟ್ಟರೆ ನೀವು ನಿಮ್ಮ ಎಕ್ಸಿಟ್ನ 40, 50, 60 ಹಂಗೆ ಇಟ್ಕೊತೀರಾ. ಬಟ್ ನಿಮ್ಮ ಸ್ಟಾಪ್ ಲಾಸು ಲೆಸ್ ದ್ಯಾನ್ 30. ಇವಾಗ ಅದು ಪ್ರೀಮಿಯಮ್ ಕಂಪ್ಲೀಟ್ DK ಆದರೂ ನಿಮಗೆ 30ಯಲ್ಲೇ ಸ್ಟಾಪ್ ಲಾಸ್ ಇಲ್ಲ, ಅಂದರೆ ಲಾಸ್ 30 ರುಪೀಸ್ ಏನಿದೆ 30 ಪ್ರೀಮಿಯಮು ಅದೇ ಲಾಸ್ ಆಗುತ್ತೆ. ಬಟ್ ಪ್ರಾಫಿಟ್ ಬಂದು ಅನ್ಲಿಮಿಟೆಡ್ ಇರುತ್ತೆ. ಅದರಿಂದ ಇದರಲ್ಲಿ ಸ್ವಲ್ಪ ರಿಸ್ಕ್ ಇದೆ, ಅಂದರೆ ಲಿಮಿಟೆಡ್ ರಿಸ್ಕ್ ಇದೆ. ಬಟ್ ಆಲ್ಮೋಸ್ಟ್ ನನ್ನ ಪ್ರಕಾರ ಆಪ್ಷನ್ ಬೈಯಿಂಗಲ್ಲಿ DK, premium DK ನೀವು ಎಂಟ್ರಿ ತೊಗೊಂಡು 30ಗೆ ನಿಮ್ಮ ಸೆಟಪ್ ಕರೆಕ್ಟಾಗಿದ್ದು ಪ್ರಾಪರ್ ಎಂಟ್ರಿ ತೊಗೊಂಡು 30 ಎಂಟ್ರಿಗೆ ಕೊಟ್ಟರು, but if in case move ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನಿಫ್ಟಿ ಮೂವ್ ಆಗ್ತಿದ್ರು ಅಪ್ವರ್ಡ್ಸಲ್ಲಿ, ಅಂದರೆ ಬುಲಿಶಲ್ಲಿ ಮೂವ್ ಇದ್ರೂ ಅದು ನಿಧಾನಕ್ಕೆ ಮೂವ್ ಆದರೆ ನಿಮ್ಗೆ ಇಲ್ಲಿ ಆಪ್ಷನ್ DK ಆಗೋಗುತ್ತೆ. ಅದರಿಂದ ಇದು ಲಿಮಿಟೆಡ್ ರಿಸ್ಕ್ ಇದೆ. ಈವನ್ ರಿವಾರ್ಡು ಅಷ್ಟೇ ಲಿಮಿಟೆಡ್ ಇದೆ. ಬಟ್ ಮೂಮೆಂಟಮ್ ಚೆನ್ನಾಗಿದ್ರೆ ನಿಮಗೆ ಒಳ್ಳೆ ರಿವಾರ್ಡ್ ಕೂಡ ಬರುತ್ತೆ. Then option ಸೆಲ್ಲಿಂಗಲ್ಲಿ ರಿಸ್ಕ್ ಹೈ ಇದೆ. ಯಾಕಂದರೆ ಆಪ್ಷನ್ ಸೆಲ್ಲಿಂಗ್ ಯಾವ ಥರ ಅಂದರೆ ನೀವು 3 ರುಪೀಸ್ ಸೆಲ್ ಮಾಡ್ತೀವಿ. ಇವಾಗ ಯಾವುದೋ ಒಂದು ಪರ್ಟಿಕ್ಯುಲರ್ ಆಪ್ಷನ್ ಬಂದು 3ಯಲ್ಲಿ ಓಡ್ತಿದೆ, ಅದನ್ನು ನೀವು ಸೆಲ್ ಮಾಡ್ತೀರಾ ಓನ್ಲಿ ಫಾರ್ 3 ಪಾಯಿಂಟ್ 3 ಪಾಯಿಂಟಿಗೆ ನೀವು ಸೆಲ್ ಮಾಡ್ತೀರಾ. 3 ಪಾಯಿಂಟಿಗೆ ಸೆಲ್ ಮಾಡಿ if in case ಅದು ನಿಮ್ದು ಎಗೇನೆಸ್ಟ್ ಆಗೋದ್ರೆ ಅದು 300ಗೆ ಹೋದ್ರೂ ನಿಮಗೆ 300 ಪಾಯಿಂಟ್ ಲಾಸ್ ಇದೆ. ಬಟ್ ಆಪ್ಷನ್ ಬೈಯಿಂಗಲ್ಲಿ ಆ ಥರ ಇಲ್ಲ. 30ಗೆ ಎಂಟ್ರಿ ಆಗಿ ಅದು ಲಾಸ್ಟಲ್ಲಿ ಆಗೋದೇ ಪ್ರೀಮಿಯಂ DK ಆದರೆ 0 ಆಗುತ್ತೆ. ಬಟ್ ಇದರಲ್ಲಿ ಆಗಲ್ಲ. ಮೂಮೆಂಟ್ ಯಾವ ಥರ ಇರುತ್ತೆ ಆ ಥರ ಇದು ಡಿಕೆ ಅಂದರೆ ಇವಾಗ ಡಿಕೆ, ಇವಾಗ if in case ನೀವು ತ್ರೀ ತ್ರೀ ನೀವು ಎಷ್ಟೊಂದು ಸಲ ಅಬ್ಸರ್ವ್ ಕೂಡ ಮಾಡಿರ್ತೀರ, ತ್ರೀ ಇದ್ದಿದ್ದು ಬಂದು 300 ಆಗಿದೆ, 1x, 2x, 100x ಅಂತೆಲ್ಲ ಶೇರ್ ಮಾಡ್ತಾರೆ ಟ್ರೇಡಿಂಗ್ ಮಾಡಿರೋರು. ಅಂಥ ಟೈಮಲ್ಲಿ ವೊಲಾಟಿಲಿಟಿ ಜಾಸ್ತಿ ಇದ್ದಾಗ ಆಪ್ಷನ್ ಸೆಲ್ಲಿಂಗ್ನ ಆಲ್ಮೋಸ್ಟು ಕಂಟ್ರೋಲ್ ಮಾಡಬೇಕು. Then ಇಂಟ್ರಾಡೇಗೆ ಬಂದರೆ ಇಂಟ್ರಾಡೇಲಿ ರಿಸ್ಕ್ ಕಂಪ್ಲೀಟ್ಲಿ ರಿಸ್ಕ್ ಫ್ರೀ ಇರುತ್ತೆ. Option buying, option selling compare ಮಾಡಿದ್ರೆ ಸ್ಟಾಕ್ಸಲ್ಲಿ ನಿಮಗೆ ರಿಸ್ಕ್ ಕಮ್ಮಿ ಇರುತ್ತೆ. ಯಾಕೆ ಅಂದರೆ ನಿಮ್ಮ ಏನು ಸ್ಟಾಪ್ ಲಾಸ್ ರಿಸ್ಕ್ ರಿವಾರ್ಡ್ ಏನು ಅಂದರೆ, ಫಾರ್ ಎಕ್ಸಾಂಪಲ್ ಎಂಟ್ರಿ ಬಂದು ನೀವು 40ಗೆ ತೊಗೊಂಡಿರ್ತೀರ, ಸ್ಟಾಪ್ ಲಾಸ್ ಬಂದು 35 ಕೊಟ್ಟಿರ್ತೀರ. ಸ್ಟಾಕ್ಸಲ್ಲಿ ನಿಮ್ಗೆ ಆ ವೊಲಾಟಿಲಿಟಿ ಜಾಸ್ತಿ ಇರೋದಿಲ್ಲ, ಅದರಿಂದ ನಿಮಗೆ ರಿಸ್ಕ್ ಸ್ವಲ್ಪ ಕಮ್ಮಿ ಇರುತ್ತೆ. Then reward ಬಗ್ಗೆ ಮಾತಾಡೋದಾದರೆ ಆಪ್ಷನ್ ಬೈಯಿಂಗಲ್ಲಿ ಹೈ ರಿವಾರ್ಡ್ ಇದೆ. ಅದೇ ಹೇಳಿದ್ನಲ್ಲ ನಾನು, 1:2 ನಿಮ್ಮದು ಮಿನಿಮಮ್ ಬರುತ್ತೆ. 1:100 ಕೂಡ ಮಾಡಿರೋರಿದ್ದಾರೆ ವೊಲಾಟಿಲಿಟಿ ಜಾಸ್ತಿ ಇದ್ದಾಗ. ಇಲ್ಲ ಒಂದೇ ಸ್ಟ್ರೈಟ್ ಮೂಮೆಂಟಮ್ ಕೊಟ್ಟರು, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಬೀಳ್ತಾನೆ ಇದೆ ಅಂಥ ಟೈಮಲ್ಲಿ ನಿಮಗೆ ಒಳ್ಳೆ ರಿವಾರ್ಡ್ ಕೂಡ ಬರುತ್ತೆ. ಆಪ್ಷನ್ ಸೆಲ್ಲಿಂಗಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ನೀವು 1.5, 1.6 ತನಕ ಒಂದು ರಿವಾರ್ಡ್ ತೊಗೊಬೋದು. ಏಕೆ ಅಂದರೆ ಯಾರು ಇನ್ the money cell ಮಾಡ್ತಾರೋ ಅವರು ಸ್ವಲ್ಪ ಹೈಯರ್ ರಿವಾರ್ಡ್ ತೊಗೊತಾರೆ. OTM almost option ಸೆಲ್ಲಿಂಗಲ್ಲಿ OTM cell ಮಾಡೋದ್ರಿಂದ ನಿಮಗೆ ರಿವಾರ್ಡ್ ಕಮ್ಮಿ ಇರುತ್ತೆ. Even in intraday depends upon stock ಯಾವ ಥರ ಮೂವ್ಮೆಂಟ್ ಆಗುತ್ತೋ ಆ ಥರ ನಿಮಗೆ ರಿವಾರ್ಡ್ ಬರುತ್ತೆ. ನನ್ನ ಪ್ರಕಾರ 1:1, 1:3 ತನಕ ನೀವು ಇದರಲ್ಲಿ ರಿವಾರ್ಡ್ನ ಅಂದರೆ ಒಂದು ಪ್ರಾಫಿಟ್ನ ತೊಗೊಬೋದಾಗುತ್ತೆ. ಪ್ರಾಫಿಟಬಲ್ ಇದಿಷ್ಟೆಲ್ಲ ನಾವು ಮಾಡಿ ಪ್ರಾಫಿಟಬಲ್ ಯಾವುದು ಜಾಸ್ತಿ ಇದೆ ಅಂತ ನೋಡಿದ್ರೆ ಆಪ್ಷನ್ ಬೈಯಿಂಗು ಆಲ್ಮೋಸ್ಟ್. ಇವಾಗ ನೀವು ಯಾವುದೇ ಒಂದು ಬ್ರೋಕರ್ ಪೋರ್ಟಲ್ನ ಓಪನ್ ಮಾಡಿದ್ರೆ ನಿಮಗೆ ಫಸ್ಟು ಓಪನ್ ಮಾಡಿದ ತಕ್ಷಣ ಒಂದು ನೋಟಿಫಿಕೇಷನ್ ಬರುತ್ತೆ, 90% of the trader will lose money, more than 90% trader money lose ಮಾಡೋದು ಆಪ್ಷನ್ ಬೈಯಿಂಗಲ್ಲಿ. ಅದರಿಂದ ಇದು ಆಲ್ಮೋಸ್ಟ್, ಯಾಕೆಂದರೆ ಇವನ್ ನೀವು ಲಾಂಗ್ ಟರ್ಮಲ್ಲಿ ನೋಡೋದಾದರೂ ಇವತ್ತು ನೀವು ಪ್ರಾಫಿಟ್ ಮಾಡ್ತೀರಾ, ಕಂಟಿನ್ಯೂಸ್ ಆಗಿ 20 ಡೇಸು ಪ್ರಾಫಿಟ್ ಮಾಡ್ತೀರಾ. ಒಂದು ದಿನ ನಿಮಗೆ ಸ್ಟಾಕ್ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲ್ಲ. ನೀವು ಏನೇನು ಪ್ರಾಫಿಟ್ ಮಾಡಿರ್ತೀರೋ ಅದೆಲ್ಲ ಡಿಕೆ ಆಗ, ಅಂದರೆ if in case ನೀವು ಪ್ರಾಪರ್ ಸ್ಟಾಪ್ ಲಾಸ್ ಯೂಸ್ ಮಾಡಿಲ್ಲ ಅಂದರೆ ಅದು ಡಿಕೆ ಆಗಿ ನೀವು ಲಾಸ್ಗೆ ನಿಮ್ಮ ಪ್ರಾಫಿಟ್ ಕಂಪ್ಲೀಟ್ ಪ್ರಾಫಿಟ್ ಬಂದು ಲಾಸ್ ಕನ್ವರ್ಟ್ ಆಗುತ್ತೆ. ಆದ್ದರಿಂದ ಆಪ್ಷನ್ ಬೈಯಿಂಗು ನಾನು ನಿಮಗೆ ಸಜೆಸ್ಟ್ ಮಾಡೋದಲ್ಲ, ಯಾಕೆಂದರೆ ಇದು ಲಾಂಗರ್ ರನ್ನಲ್ಲಿ ನಿಮಗೆ ಪ್ರಾಫಿಟಬಲ್ ಇರೋದಿಲ್ಲ. Then option selling ಆದರೆ ಲಾಂಗ್ ಅಂದರೆ ನೀವು ಲಾಂಗ್ ಟರ್ಮಲ್ಲಿ ನೋಡೋದಾದ್ರೆ ಮಂತ್ಲಿ, ಇಯರ್ಲಿ ಆ ಥರ ನೋಡೋದಾದ್ರೆ ಪ್ರಾಫಿಟಬಲ್ ಟ್ರೇಡರ್ನ ನಾನು ನೋಡಿದ್ದೀನಿ. ಬಟ್ ಆಪ್ಷನ್ ಸೆಲ್ಲಿಂಗ್ಗೆ ಕ್ಯಾಪಿಟಲ್ ರಿಕ್ವೈರ್ಮೆಂಟು ಜಾಸ್ತಿ ಇರುತ್ತೆ. ಆಲ್ಮೋಸ್ಟ್ ಯಾರ್ಯಾರು ಆಪ್ಷನ್ ಸೆಲ್ಲಿಂಗ್ ಮಾಡ್ತಾರೆ ಅವರೆಲ್ಲ ಲ್ಯಾಕ್ ಟುಗೆದರ್ ಕ್ಯಾಪಿಟಲ್ ಇಟ್ಕೊಂಡೆ ಆಪ್ಷನ್ ಸೆಲ್ಲಿಂಗ್ ಮಾಡೋದು. Then comes to intraday. ಇಂಟ್ರಾಡೇಲಿ ಹೆಂಗೆ ಯಾವ ಥರ ಅಂದರೆ ನೀವು 1 or 2 maximum 4 ಸ್ಟಾಕ್ಸ್ನ ಸೆಲೆಕ್ಟ್ ಮಾಡಿರ್ತೀರ, ಅದರಲ್ಲಿ ಸ್ಟಾಪ್ ಲಾಸು then ನಿಮ್ಮ ಟಾರ್ಗೆಟ್ ಇರುತ್ತೆ. ಒಂದು ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ, ಇಲ್ಲ ಟಾರ್ಗೆಟ್ ಹಿಟ್ ಆಗುತ್ತೆ. If in case ನೀವು ಇದೇ ಥರ ಇವಾಗ ಪರ್ ಡೇ ನೀವು 4 ಟ್ರೇಡ್ ಮಾಡಿದ್ರೆ 4ರಲ್ಲಿ 2 ಸ್ಟಾಪ್ ಲಾಸ್ ಹಿಟ್ಟಾಗಿ 1:2, 1:3 ಥರ ನೀವು ಟಾರ್ಗೆಟ್ ಕೊಡೋದಾದರೆ, ಎರಡು ಸ್ಟಾಪ್ ಲಾಸ್ ಇಟ್ಟಾಗಿ ಎರಡು ಟಾರ್ಗೆಟ್ ಇಟ್ಟಾದ್ರೂ ನೀವು ಪ್ರಾಫಿಟಲ್ಲೇ ಕನ್ವರ್ಟ್, ಅಂದರೆ ಪ್ರಾಫಿಟಲ್ಲೇ ಇಡ್ತೀರಾ. ಅದರಿಂದ ಇಂಟ್ರಾಡೇ ಪ್ರಿಫರಬ್ಲಿ ಪ್ರಾಫಿಟಬಲ್ ಅಂತ ಹೇಳ್ತೀನಿ. Then finally ಹೇಳೋದಾದರೆ, ಅಂದರೆ ಯಾವ್ದು ಫೈನಲಿ ಎಲ್ಲ ಔಟ್ಪುಟ್ ಹೇಳೋದಾದರೆ, ಆಪ್ಷನಲ್ಲಿ ಬಂದು ಪ್ರೀಮಿಯಂ ಡಿಕೇ ಜಾಸ್ತಿ ಇರುತ್ತೆ. ಅದರಿಂದ ಆಪ್ಷನ್ ಬೈಯಿಂಗು ಸ್ವಲ್ಪ ಕಷ್ಟ ಇದೆ and chances of making profit is less. ಅದೇ ನಾನು ಹೇಳಿರೋ ಥರ 90%, 95%ಏ ಅಂದ್ಕೊಳ್ಳಿ, 90% of the option buyer long ರನಲ್ಲಿ, day, ನಾನು ಇಂಟ್ರಾಡೇ ಹೇಳ್ತಿಲ್ಲ, ಇಂಟ್ರಾಡೇಲಿ ಪ್ರಾಫಿಟ್ ಮಾಡಿದ್ರು ಮಂತ್ಲಿ ನೀವು ಮಂತ್ಲಿ ನಿಮ್ದು ಏನು P&L check ಮಾಡಿದಾಗ ಅದು ನಿಮಗೆ ಲಾಸಲ್ಲೇ ಇರುತ್ತೆ. ಏಕೆ ಅಂದರೆ ಆಪ್ಷನ್ ಬೈಯಿಂಗಲ್ಲಿ ಪ್ರೀಮಿಯಂ ಡಿಕೇ ಜಾಸ್ತಿ ಇರುತ್ತೆ. Then SL ಅಂಟು, ಇವಾಗ ನಾನು 30 ನೀವು ಎಂಟ್ರಿ ಕೊಟ್ಟಿರ್ತಾರೆ, 30 ಎಂಟ್ರಿ ಕೊಟ್ಬಿಟ್ಟು 20ಗೆ ಸ್ಟಾಪ್ ಲಾಸ್ ಇಟ್ಟಿದ್ರೆ 20 ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆಗಿ, ಯಾಕೆ if in case premium Nifty ಒಂದು 5 to 10 points move ಆದ್ರೂ ನಿಮಗೆ ಅದು ನಿಮ್ಮ ಸ್ಟಾಪ್ ಲಾಸ್ ಏನಿದೆಯೋ ಅದು ಹಿಟ್ ಆಗೋ ಚಾನ್ಸಸ್ ಇರುತ್ತೆ. And 90% of option buying make losses, ನಾನು ಆಲ್ರೆಡಿ ಹೇಳಿದ್ದೀನಿ. ಆಪ್ಷನ್ ಬೈಯರ್ಸು ಜಾಸ್ತಿನೇ ಆಪ್ಷನ್ ಬೈಯರ್ಸಲ್ಲೇ ಲಾಸ್ ಆಗೋದು. Need to wait for setup. ನೀವು ಇದರಲ್ಲಿ ಕ್ವಿಕ್ ಮೂಮೆಂಟಮ್ಮು ಜಾಸ್ತಿ, ಅಂದರೆ ಯಾವಾಗ ಮೂಮೆಂಟಮ್ ಚೆನ್ನಾಗಿರುತ್ತೋ ಅಂಥ ಟೈಮಲ್ಲಿ ಆಪ್ಷನ್ ಬೈಯಿಂಗಲ್ಲಿ ಒಳ್ಳೆ ಪ್ರಾಫಿಟ್ ಮಾಡೋಕ್ಕಾಗೋದು. And it will become as a gambling. ಅಂದರೆ ನೀವು ಆಪ್ಷನ್ ಬೈಯಿಂಗು ಇವಾಗ ಯಾವ ಥರ ಆಗುತ್ತೆ ಅಂದರೆ, ಒಂದು ದಿನಕ್ಕೆ ಡೈಲಿ ಆಪ್ಷನ್ ಬೈಯಿಂಗ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಮಾರ್ಕೆಟು ಡೈಲಿ ಮೂವ್ಮೆಂಟ್ ಕೊಡಲ್ಲ. ಡೈಲಿ ಮೂವ್ಮೆಂಟ್ ಕೊಟ್ಟರು ಅದು ಸಪೋರ್ಟ್ ಏನಿದೆಯೋ ಒಂದು ರೇಂಜ್ ಇರುತ್ತೆ. ರೇಂಜಲ್ಲಿ ಇರ್ಬೇಕಾದ್ರೆ ನೀವು ಅಂದರೆ ಆಪ್ಷನ್ ಬೈಯಿಂಗ್ ಮಾಡೋಕ್ಕೆ ಹೋದರೆ ಅದು ನಿಮಗೆ ಲಾಸಲ್ಲೇ ಇರುತ್ತೆ. ಆ ಲಾಸ್ನ ಕನ್ವರ್ಟ್ ಮಾಡೋದಕ್ಕೆ ಹೋಗಿ ನೀವು, ಅಂದರೆ ಪ್ರಾಫಿಟ್ ಮಾಡ್ಕೊಳ್ಳೋದಕ್ಕೆ ಹೋಗಿ, ಇಲ್ಲ ನಾನು ಲಾಸ್ ಬೇಡ, ನನಗೆ ಅಟ್ಲೀಸ್ಟ್ ನಂದು ಏನು ಹೋಗಿದೆಯೋ ಅದನ್ನು ಬರ್ತೀನಿ ಬರಲಿ ಸಾಕಪ್ಪ ಅಂತ ಟ್ರೇಡ್ ಮಾಡಿ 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 ನಿಮ್ಮ ಕ್ಯಾಪಿಟಲ್ಲು ಬ್ಲೋ ಆಗೋ ಚಾನ್ಸಸ್ಸು ಆಪ್ಷನ್ ಬೈಯಿಂಗಲ್ಲಿ ಜಾಸ್ತಿ ಇದೆ. When comes to option selling, option ಸೆಲ್ಲಿಂಗಲ್ಲಿ capital requirement ಇದೊಂದು ಡ್ರಾಬ್ಯಾಕ್ ಇದೆ. ಯಾಕಂದರೆ ಕ್ಯಾಪಿಟಲ್ ರಿಕ್ವೈರ್ಮೆಂಟು ಜಾಸ್ತಿ ಇರಬೇಕಾಗುತ್ತೆ ಆಪ್ಷನ್ ಸೆಲ್ಲಿಂಗ್ಗೆ. ಆ್ಯಂಡ್ ಅದೊಂದು ಡ್ರಾಬ್ಯಾಕ್ ಇದೆ. ಅದು ಬಿಟ್ಟರೆ can hold if it is in loss also. ಇವಾಗ ಹೇಳ್ಬೇಕಾದ್ರೆ ನಿಮ್ಮ ಸೆಟಪ್ ಏನಿದೆಯೋ ಅದನ್ನು ಕರೆಕ್ಟಾಗಿರುತ್ತೆ. ಬಟ್ ನಿಮ್ದು ಒಂದು ದಿನಕ್ಕೆ ಅದು ಸೆಟಪ್ ಆಗಲಿಲ್ಲ, ಬಟ್ ನಿಮಗೆ ಗೊತ್ತು ಅದನ್ನು ಮತ್ತೆ ನನ್ನ ಸೆಟಪ್ಗೆ ಬರುತ್ತೆ ಅಂತ ಗೊತ್ತಿದ್ದು ನೀವು ಅದನ್ನು ಹೋಲ್ಡ್ ಮಾಡ್ಬೋದು. ಯಾಕಂದರೆ ಪ್ರೀಮಿಯಂ ಡಿಕೇಲಿ ಬೆನಿಫಿಟ್ ಆಗುತ್ತೆ. ಅದರಿಂದ ನಿಮಗೆ ಹೋಲ್ಡ್ ಮಾಡಿಟ್ಕೊಂಡ್ರು ಕೂಡ ನಿಮಗೆ ಲಾಸ್ ಇರೋದು ನಿಮಗೆ ಪ್ರಾಫಿಟ್ ಆಗಿ, ಇಲ್ಲ if in case ಅದು ಬಂದು ನಿಮಗೆ ಅಟ್ ನೆಕ್ ಪಾಯಿಂಟಲ್ಲಿ ನೀವು ಅದನ್ನು ಎಕ್ಸಿಟ್ ಕೂಡ ಆಗೋ ಚಾನ್ಸಸ್ಸು ಈಸಿಯಾಗಿ ಸಿಗುತ್ತೆ in option selling. Make easy profit by selling OTM. ಅದೇ ಹೇಳಿದ್ನಲ್ಲ ನಾನು, OTMನ ನೀವು ಸೆಲ್ ಮಾಡಿ ಈಸಿಯಾಗಿ profit 3 points, 4 points, 5, 6, 7, ಆ ಥರ 10 ಪಾಯಿಂಟ್ಸ್ವರೆಗೂ ನೀವು ಒಂದು ಪ್ರಾಫಿಟ್ನ ಮಾಡ್ಕೊಬೋದು ಆಪ್ಷನ್ ಸೆಲ್ಲಿಂಗಲ್ಲಿ. Can make positional. For example, option selling ಇವಾಗ ನಮ್ಮದು ನಿಫ್ಟಿನೇ ನಾವು ಹೇಳೋದಾದ್ರೆ, ಈ ನಿಫ್ಟಿ ವೀಕ್ಲಿ ಎಕ್ಸ್ಪೈರಿ ಇದೆ. ನೀವು ಫ್ರೈಡೆ ಥರ್ಸ್ಡೇ ಸ್ಟಾಕ್ನ ಸೆಲ್ ಮಾಡಿ ಫ್ರೈಡೇವರೆಗೂ ವೆಯ್ಟ್ ಮಾಡಿದ್ರೆ ನಿಮಗೆ ಪ್ರೀಮಿಯಂ ಡಿಕೇ ಆಗಿರೋದ್ರಿಂದ ಅಲ್ಲಿ ಪ್ರಾಫಿಟ್ನ ಅದು ಪೊಸಿಷ್ನಲ್ ಆಗಿ ಒನ್ ವೀಕ್ವರೆಗೂ ವೆಯ್ಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಅದು ರೇಂಜ್ ಬೌಂಡೇ ಆಗಿದ್ರು ನಿಮಗೆ ಅಲ್ಲಿ ಗೆಟಿಂಗ್ ಆಫ್ ಪ್ರಾಫಿಟ್ ಈಸಿ ಇದೆ ಆಪ್ಷನ್ ಸೆಲ್ಲಿಂಗಲ್ಲಿ. No requirement of sitting in front of charts. ಯಾಕೆಂದರೆ ನಿಮಗೆ ಅದು ಈಚ್ ಆ್ಯಂಡ್ ಎವ್ರಿ ಡೇ ನೀವು ಚಾರ್ಟ್ ಮುಂದೆನೇ ಕುತ್ಕೊಂಡು ಅದೇನಾಗ್ತಿದೆ ಮೂಮೆಂಟು ಅಂತ ನೋಡೋ ನೆಸೆಸಿಟಿ ಏನಿರೋದಿಲ್ಲ ಇನ್ ಆಪ್ಷನ್ ಸೆಲ್ಲಿಂಗಲ್ಲಿ. ಇಂಟ್ರಾಡೇ ಸ್ಟಾಕ್ಸಲ್ಲಾದರೆ ನಿಮಗೆ ಲೆಸ್ ಲಾಸಸ್ ಕಮ್ಮಿ ಇರುತ್ತೆ. ಅದೇ ನಾನು ಹೇಳಿರೋ ಥರ ಒಂದು, ಎರಡು, ಮ್ಯಾಕ್ಸಿಮಮ್ ನಾಲ್ಕು ಸ್ಟಾಕ್ನ ಸೆಲೆಕ್ಟ್ ಮಾಡಿರ್ತೀರ ಪರ್ ಡೇಗೆ. ಅದರಲ್ಲಿ ಆ ಬೇಸಿಸಲ್ಲಿ ನೀವು ಮಾಡೋದ್ರಿಂದ ನಿಮಗೆ ರಿಸ್ಕ್ ಕಮ್ಮಿ ಇರುತ್ತೆ. ಅಂದರೆ ನೀವು ಸ್ಟಾಪ್ ಲಾಸ್ ಚಿಕ್ಕದಾಗಿ ಕೊಟ್ಟಿರ್ತೀರ, 1:2, 1:3 ಆ ಥರ ಕೊಟ್ಟಿರೋದ್ರಿಂದ ನಿಮಗೆ ಲಾಸ್ ಮಾಡೋ ಚಾನ್ಸಸ್ಸು ಕಮ್ಮಿ ಇರುತ್ತೆ. Can find stock easily. ನೀವು NSE ವೆಬ್ಸೈಟ್ಗೆ ಹೋದರೆ, ಇಫ್ ನಿಮಗೆ ಇಂಟ್ರಾಡೇಗೆ ಸ್ಟಾಕ್ಸ್ ಸೆಲೆಕ್ಟ್ ಮಾಡೋದು ಯಾವ ಥರ ಅಂತ ಬೇಕು, ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆನೂ ವೀಡಿಯೋ ಮಾಡಾಕ್ತೀನಿ. ನೀವು ಅದನ್ನು NSE ವೆಬ್ಸೈಟಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. Need to look at big players. ಅಂದರೆ ನಮ್ಮದು ನಿಫ್ಟಿ, ಇವಾಗ ನಿಫ್ಟಿಲಿ ಸೆಲೆಕ್ಟ್ ಮಾಡಿದ್ರೆ almost more than 1000 stocks ಇದೆ. ನೀವು ಅದನ್ನು ಎಲ್ಲಿ ಮೂವ್ಮೆಂಟ್ ಇವತ್ತಿನ ಪರ್ಟಿಕ್ಯುಲರ್ ಡೈಲಿ ಬಿಗ್ ಪ್ಲೇಯರ್ಸ್ ಯಾವುದ್ರ ಮೇಲೆ ಟ್ರೇಡ್ ಮಾಡ್ತಿದ್ದಾರೆ, ಆ ಥರ ಮೂವ್ಮೆಂಟ್ನ ನೀವು ಫೈಂಡ್ ಔಟ್ ಮಾಡಬೇಕು. ಆ ಥರ ಫೈಂಡ್ ಔಟ್ ಮಾಡಿ ನೀವು ಟ್ರೇಡ್ ಮಾಡಬೇಕಾಗುತ್ತೆ. ರ್ಯಾಂಡಮ್ಲಿ ನೀವು ಸ್ಟಾಕ್ ಸೆಲೆಕ್ಟ್ ಮಾಡಿಕೊಂಡು ಟ್ರೇಡ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಎವ್ರಿ ಸ್ಟಾಕು ಮೂವ್ಮೆಂಟು ಕೊಡೋದು each and every day movement ಆಗಲ್ಲ. ಅದರಿಂದ ಒಂದು ಬಿಗ್ ಪ್ಲೇಯರ್ ಮೂವ್ಮೆಂಟ್ ಎಲ್ಲಿರುತ್ತೆ ಅದನ್ನು ಅಂಥ ಸ್ಟಾಕ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಟ್ರೇಡ್ ಮಾಡಬೇಕಾಗುತ್ತೆ. ಬೆಟರ್ ರಿಸ್ಕ್ ರಿವಾರ್ಡ್, ಅದೇ ನಾನು ಹೇಳಿರೋ ಥರ ನಿಮಗೆ risk reward, for example 1:2, 1:3 ಥರ ಹೋದರೆ ನಿಮಗೆ if in case ಅದು ನಿಮ್ಮ SL ಇಟ್ಟಾದರೂ ಕೂಡ ಮಂತ್ಲಿ ನೋಡೋದಾದರೆ ನಿಮ್ಮದು P&L monthly compare ಮಾಡಿ ನೋಡಿದ್ರೆ ನೀವು 1:3 ರಿಸ್ಕ್ ರಿವಾರ್ಡ್ ಫಾಲೋ ಮಾಡಿದ್ರೆ ಮಂತಲ್ಲಿ ನೀವು ಆಲ್ಮೋಸ್ಟ್ ನೀವು 50-50, ಫಾರ್ ಎಕ್ಸಾಂಪಲ್ 20 ಡೇಸ್ ಬಂದರೆ 10 ಡೇಸ್ ಲಾಸ್ ಮಾಡಿಕೊಂಡು 10 ಡೇಸ್ ಪ್ರಾಫಿಟ್ ಮಾಡಿದ್ರು ಕೂಡ ಪ್ರಾಫಿಟ್ ಎಂಟೈರ್ಲಿ ನೀವು ಪ್ರಾಫಿಟಲ್ಲಿ ಇರೋ ಚಾನ್ಸಸ್ಸು ಇಂಟ್ರಾಡೇ ಸ್ಟಾಕ್ಸಲ್ಲಿ ಇದೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಯಾವುದೇ ಥರ ಅಪ್ಕಮಿಂಗ್ ವೀಡಿಯೋಸ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.